ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಿನ್ನೆ ವಿಡಿಯೋದಲ್ಲಿ ನಾನು ಗಾರ್ಡನ್ ಕಾಂಪಿಟೇಷನಲ್ಲಿ ಭಾಗವಹಿಸಿ ಫಸ್ಟ್ ಮತ್ತು ಸೆಕೆಂಡ್ ಪ್ರೈಸ್ ಯಾರಿಗೆ ಸಿಕ್ಕಿದೆ ಹೇಳಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಥರ್ಡ್ ಪ್ರೈಸ್ ಯಾರಿಗೆ ಸಿಕ್ಕಿದೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಹಾಗೆಯೇ ಅವರು ಗಿಡ ತುಂಬ ಹೂವಾಗೋದಕ್ಕೆ ಯಾವ ರೀತಿ ಗಿಡವನ್ನು ಕೇರ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನೋಡೋಣ. ಥರ್ಡ್ ಪ್ರೈಸನ್ನು ಇಬ್ಬರಿಗೆ ಕೊಡ್ತಾ ಇದ್ದೀನಿ, ಚಿರಾಗ್ ಅವರಿಗೆ ಮತ್ತು ರೇಖಾ ಅವರಿಗೆ ಕೊಡ್ತಾ ಇದ್ದೀನಿ. ಚಿರಾಗ್ ಅವರು ನಾನು ಕಳಿಸ್ಕೊಟ್ಟಂಥ ಗುಲಾಬಿ ಗಿಡವನ್ನು ತುಂಬ ಚೆನ್ನಾಗಿ ಕೇರ್ ಮಾಡಿದ್ದಾರೆ. ಒಂದು ಸಾರಿ ಅವರು ಗುಲಾಬಿ ಗಿಡ ಪೂರ್ಣ ಒಣಗಿ ಹೋಗಿತ್ತು, ಅದಕ್ಕೆ ಒಳ್ಳೆ ಫರ್ಟಿಲೈಸರ್ ಎಲ್ಲ ಕೊಟ್ಬಿಟ್ಟು ತುಂಬ ಚೆನ್ನಾಗಿ ಕೇರ್ ಮಾಡಿದ್ದಾರೆ. ಆ ವಿಡಿಯೋ ಕೂಡ ಕಳಿಸಿಕೊಟ್ಟಿದ್ರು. ಅದಕ್ಕೋಸ್ಕರ ನಾನು ಥರ್ಡ್ ಪ್ರೈಸ್ ಅವ್ರಿಗೆ ಕೊಡ್ತಾ ಇದ್ದೀನಿ. ಹಾಗೆಯೇ ಅವರು SSLC ಓದ್ತಾ ಇರೋ ಸ್ಟೂಡೆಂಟ್ ಆಗಿದ್ದರು. ಗಾರ್ಡನ್ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡುವಾಗ ಚಿಕ್ಕ ವಯಸ್ಸಿನಲ್ಲಿಯೇ ಗಿಡದ ಬಗ್ಗೆ ತುಂಬ ಆಸಕ್ತಿಯನ್ನು ಇಟ್ಕೊಂಡಿದ್ದಾರೆ. ಇದನ್ನು ನೋಡಿ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆಯೇ ಥರ್ಡ್ ಪ್ರೈಸನ್ನು ರೇಖಾ ಅವರಿಗೆ ಕೊಡ್ತಾ ಇದ್ದೀನಿ, ಮಲ್ಲಿಗೆ ಗಿಡಕ್ಕೆ. ಅವರು ಮಲ್ಲಿಗೆ ಗಿಡವನ್ನು ಯಾವ ರೀತಿ ಕೇರ್ ಮಾಡಿದ್ದಾರೆ ಅನ್ನೋ ವಿಡಿಯೋವನ್ನು ಆಲ್ರೆಡಿ ಮುಂಚೆ ಕಳಿಸಿದ್ರು. ಈಗಲೂ ಕೂಡ ಕಾಂಪಿಟೇಷನ್ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಿಮ್ಮ ಗಿಡವನ್ನು ಯಾವ ರೀತಿ ಇಟ್ಕೊಂಡಿದ್ದೀರಾ ಅನ್ನೋದನ್ನು ಕಳಿಸಿ ವಿಡಿಯೋ ಅಂತ ಹೇಳಿದ್ದೆ. ಆವಾಗ ಅವರು ವಿಡಿಯೋವನ್ನು ಕಳಿಸ್ಕೊಟ್ಟಿದ್ರು. ಹಾಗೆಯೇ ಹೇಗಿದೆಯೋ ಅದೇ ರೀತಿ ಅವರು ಹೇಳಿದರು, ಯಾವ ರೀತಿ ಅವರು ಕೇರ್ ಮಾಡ್ತಾರೆ, ಹಾಗೆಯೇ ಮಲ್ಲಿಗೆ ಗಿಡದಲ್ಲಿ ಎಷ್ಟು ಸಾರಿ ಹೂವು ಆಗಿತ್ತು, ಎಷ್ಟು ಆಗಿತ್ತು, ಇದೆಲ್ಲವನ್ನು ಕರೆಕ್ಟಾಗಿ ಹೇಳಿದ್ದಾರೆ. ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ಇವರಿಬ್ಬರಿಗೂ ಕೂಡ ಥರ್ಡ್ ಪ್ರೈಸನ್ನು ಕೊಡ್ತಾ ಇದ್ದೀನಿ. ನಾನು ಫಸ್ಟ್, ಸೆಕೆಂಡ್, ಥರ್ಡ್ ಮೂರೇ ಪ್ರೈಸನ್ನು ಇಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ರೇಖಾ ಅವರು ಕಳಿಸಿದಂಥ ವಿಡಿಯೋವನ್ನು ನೋಡಿಬಿಟ್ಟು ನಾಲ್ಕೇ ಜನ ವಿಡಿಯೋ ಕಳಿಸಿರೋದು, ಮತ್ತೆ ಯಾಕೆ ಅವರಿಗೆ ನಂಬರ್ ಕೊಡದೇ ಇರೋದು, ಅವರು ಯಾವ ರೀತಿ ಕೇರ್ ಮಾಡ್ತಿದ್ದೀನಿ ಅನ್ನೋದನ್ನು ಕೂಡ ತುಂಬ ಚೆನ್ನಾಗಿ ತಿಳಿಸಿದ್ದಾರೆ. ಅವರ ಗಿಡದಲ್ಲಿ ಹೂವಿಲ್ಲದೆ ಇರ್ಬೋದು, ಆದರೆ ಗಿಡ ತುಂಬಾ ಹೆಲ್ದಿ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಮಲ್ಲಿಗೆ ಗಿಡದಲ್ಲಿ ಇವಾಗ ಹೂ ಬಿಡುವಂಥ ಟೈಮ್ ಅಲ್ಲ, ಅದಕ್ಕೋಸ್ಕರ ಅದರಲ್ಲಿ ಹೂವಿರೋದಿಲ್ಲ. ಹಾಗೆಯೇ ಅವರು ಯಾವಾಗ ಎಷ್ಟು ಹೂವಾಗಿತ್ತು ಅದೆಲ್ಲ ಕೂಡ ಕರೆಕ್ಟಾಗಿ ಹೇಳಿದರು. ಅದಕ್ಕೋಸ್ಕರ ಅವರಿಗೂ ಕೂಡ ನಾನು ಥರ್ಡ್ ಪ್ರೈಸನ್ನು ಕೊಡ್ತಾ ಇದ್ದೀನಿ. ಇವಾಗ ಚಿರಾಗ್ ಅವರು ಅವರ ಗಿಡವನ್ನು ಯಾವೆಲ್ಲ ರೀತಿ ಕೇರ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಅವರು ಕೂಡ ಎರಡು ಕಟಿಂಗನ್ನು ಹಾಕಿದ್ದಾರೆ ಕೋಕೋಪೀಟಲ್ಲಿ.
ನೋಡಿ, ಈ ಗಿಡಗಳಿಗೆ ಹೇಗೆ ರೋಗ ಅಂಟ್ಕೊಳ್ಳುತ್ತೆ ನೋಡಿ. ಈಗ ವಿಂಟರ್ ಸೀಸನ್ ಅಲ್ವಾ, ಗುಲಾಬಿ ಗಿಡ ಅಂತೂ ತುಂಬ ಕೇರ್ ಮಾಡಬೇಕು. ಗುಲಾಬಿ, ದಾಸವಾಳ ಇವೆರಡು ತುಂಬ ಕೇರ್ ತಗೊಳುತ್ತೆ. ಈ ಥರ ಹೂ ಕಿತ್ತ ಮೇಲೆ ನಾವು ಯಾವತ್ತೂ ಈ ಥರ ಬಿಡಬಾರ್ದು. ಈಗ ತೊಟ್ಟು ಸಮೇತ ಇಲ್ಲ ಒಂದು ಬ್ಲೇಡಲ್ಲಿ ಕಟ್ ಮಾಡಬೇಕು, ಇಲ್ಲ ಕೈಲೇ ಕ್ಲೀನಾಗಿ ಕಟ್ ಮಾಡಬೇಕು. ಈ ಗುಲಾಬಿ ಗಿಡದಲ್ಲಿ ಅಷ್ಟು ಮೊಗ್ಗು ಇದರಲ್ಲಿ ಮುಳ್ಳಿರಲ್ಲ. ಪನ್ನೀರ್ ಗುಲಾಬಿಯಲ್ಲಿ ಹೇಳ್ಬೇಕಂದ್ರೆ ಮುಳ್ಳಿರಲ್ಲ, ಆದರೆ ಗಮನ ಇರುತ್ತೆ. ಅದೇ ಇದರ ಸ್ಪೆಷಲ್ಲು. ಇದರಿಂದ ರೋಸ್ ವಾಟರ್ ಎಲ್ಲ ಮಾಡ್ತಾರೆ. ನಾನು ಒಂದಿನ ಟ್ರೈ ಮಾಡಿರಲ್ಲ, ರೋಸ್ ವಾಟರ್ನ ಟ್ರೈ ಮಾಡಿ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ.
ಇಲ್ಲಿ ಗಿಡ ಎಲ್ಲ ಫುಲ್ಲು ಈ ಥರ ಒಣಗಿಸ್ಬಾರ್ದು ನಾವು ಗಿಡದ ಬುಡನ. ಯಾಕಂತಂದರೆ ಗಿಡದ ಬುಡ ಹೊಂಟ್ರೆ ಟೈಟ್ ಆಗಿಬಿಡುತ್ತೆ. ನಾವೇನಾದ್ರು ಫರ್ಟಿಲೈಸರ್ ಹಾಕಬೇಕು ಅಂತಂದರೆ ನಾನು ಯಾವ ಥರ ಫರ್ಟಿಲೈಸರ್ ಹಾಕೋದನ್ನ ಹೇಳ್ತಾಯಿದ್ದೀನಿ ನೋಡಿ. ನಾನು ಫರ್ಟಿಲೈಸರ್ನ ಲಿಕ್ವಿಡ್ ಫರ್ಟಿಲೈಸರ್ನ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂದು ವಾರ ಆಗಿದೆ. ಒಂದು ವಾರ 25 ದಿನ ಆ ಥರ 3 ದಿನ 4 ದಿನ ಇಡ್ಬೋದು. ಇದಕ್ಕೆ ನಾನು ಏನೇನು ಹಾಕಿದ್ದೀನಿ, ಏನೂ ಹಾಕಿಲ್ಲ. ಇದನ್ನ ಒಂಚೂರು ಈ ಥರ ಏರ್ ಇದಾಗಿರಬೇಕು, ಫುಲ್ಲು ಟೈಟ್ ಹಾಕಬಾರ್ದು ನೋಡಿ. ಇದರಲ್ಲಿ ಬಾಳೆಹಣ್ಣು ಸಿಪ್ಪೆ, ಆಮೇಲೆ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಒಂಚೂರು ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲ ಫಂಗಸ್ ಬರಲಿ ಅಂತ. ಆ ಫಂಗಸ್ ಗುಡ್ ಬ್ಯಾಕ್ಟೀರಿಯಾಸ್ ಬಂದರೆ ಕ್ಲೀನಾಗಿ ಆ ಫರ್ಟಿಲೈಸ್ ಮಾಡುತ್ತೆ. ಇದನ್ನು ನಾವು ಡೈರೆಕ್ಟಾಗಿ ಹಾಕ್ಬಾರ್ದು ಗಿಡಕ್ಕೆ, ಎಲ್ಲ ಎಲ್ಲೋ ಆಗಿಬಿಡುತ್ತೆ. ಯಾಕಂತಂದರೆ ಲಿಕ್ವಿಡ್ ಫರ್ಟಿಲೈಸರ್ನ ಹಾಕೋಕ್ಕಿಂತ ಮುಂಚೆ ಏನು ಮಾಡಬೇಕು ಅನ್ನೋದನ್ನ ತೋರಿಸ್ತೀನಿ. ಇದು ಗುಲಾಬಿ ಗಿಡ ಯಾಕೆ ಇಷ್ಟು ಹಸ್ರಾಗಿದೆ ಅಂತ ಅಂದರೆ, ನಾನು ಏನು ಮಾಡಿದೆ ಅಂದರೆ, ಈ ಮಳೆ ಜಾಸ್ತಿ ಆಯಿತು, ತುಂಬ ಮಳೆ ಜಾಸ್ತಿ ಆಯಿತು. ಮಳೆಗಾಲದಲ್ಲಿ ಈ ಥರ ಎಲ್ಲೋ ಆಗಿಬಿಡುತ್ತೆ ಕಡ್ಡಿ. ಈ ಥರ ಎಲ್ಲೋ ಆಗಬಾರ್ದು. ಅದರಲ್ಲಿ ಏನೋ ತುಂಬ ನೀರು ಜಾಸ್ತಿ ಆಗಿ ಏನೋ ಈ ಥರ ಎಲ್ಲೋ ಆಗಿದೆ ಅಂತ ಅರ್ಥ. ಮಳೆಯಲ್ಲಿ ನಾವು ಇದನ್ನು ಗಿಡನೇ ಇಡಬಾರ್ದು, ಈ ಥರ ಗಿಡ ಇಡಬಾರ್ದು. ಆಮೇಲೆ ನಾವು ಕಟ್ ಮಾಡಿರ್ತೀವಲ್ಲ ಹೂವಿನಿದು, ಅದನ್ನು ತೆಗೆದು ಬಿಡಬೇಕು. ಇದು ಎಲ್ಲ ಎಲ್ಲೋ ಆಗಿಬಿಡ್ತಿದೆ. ನಾನು ಅದಕ್ಕೆ ಏನು ಮಾಡ್ತೀನಿ, ಇಲ್ಲೆಲ್ಲ ಇದು ಎಲ್ಲೋ ಹೋಗಬೇಕು ಅನ್ನೋದಕ್ಕೆ ಏನೋ ಫಂಗಸ್ ಏನೋ ಆಗಿದೆ, ಇವಾಗ ಸಖತ್ತು ಆಗಿಬಿಡುತ್ತೆ. ಪೆಸ್ಟಿಸೈಡಲ್ಲಿ ಹಾಕಲೇಬೇಕು. ನಾವು ಪೆಸ್ಟಿಸೈಡ್ ಅಂತ ಕೆಮಿಕಲ್ ತಂದು ಹಾಕ್ಬಾರ್ದು, ಮನೇಲೇ ಮಾಡ್ಕೊಂಡಿರುವಂಥದ್ದು ಹಾಕಬೇಕು. ಎಲೆ ಎಲ್ಲ ಚೆನ್ನಾಗಿದೆ, ಬಟ್ ರೆಂಬೆ ಎಲ್ಲ ಎಲ್ಲೋ ಆಗಿದೆ. ನಾನು ಇದಕ್ಕೆ ಇವಾಗ ಹೇಗೆ ಫರ್ಟಿಲೈಸರ್ ಹಾಕೋದನ್ನ ಫಸ್ಟ್ ಹೇಳ್ಬಿಡ್ತೀನಿ ನೋಡಿ. ಈ ಥರ ನಾನು ಯಾವುದಾದ್ರೂ ಒಂದು ಶಾರ್ಪ್ ಮೆಟಲ್ ತಗೊಂಡು ಸುತ್ತ ಈ ಥರ ಮಣ್ಣೆಲ್ಲ ಬಿಡಿಸ್ಕೊಂಡಿದ್ದೀನಿ. ಈಗ ಯಾಕಂದರೆ ಇವಾಗ ಹಿಂಗೆ ಇರಬೇಕು ಮಣ್ಣು, ಮಳೆ ಬಂತು ಅಂತ ನಾವು ಜಾಸ್ತಿ ನೀರು ಹಾಕ್ತೇ ಇರಬಾರ್ದು. ನಾನು ಇದನ್ನು 2 ದಿನ ನೀರು ಹಾಕ್ತೇನೆ ಬಿಟ್ಟಿದ್ದೀನಿ, ಯಾಕಂತ ಅಂದರೆ ಇದು ಎಲ್ಲೋ ಆಗ್ತಿದೆ ಅಂತ. ನಾನೀಗ ಇದಕ್ಕೊಂದು ಫರ್ಟಿಲೈಸರು ಹಾಕ್ತೀನಿ, ಇದನ್ನು ಚೆನ್ನಾಗಿ ಸ್ಪ್ರೇ ಮಾಡ್ತೀನಿ ನೋಡಿ. ಇದನ್ನು ಕ್ಲೀನಾಗಿ ಬುಡದಲ್ಲೆಲ್ಲ ಮಣ್ಣನ್ನ ಬಿಡಿಸ್ಕೋಬೇಕು. ಈ ಥರ ಮಣ್ಣನ್ನ ಬಿಡಿಸ್ಕೊಂಡ್ರೆ ಅದು ಬೇರೆಯವ್ರಿಗೂ ತಾಕಬೇಕದು. ನಾವು ಹಾಕೋ ಫರ್ಟಿಲೈಸರ್ ಬೇಗ ಹೋಗುತ್ತೆ. ನಾನೀಗ ಅದಕ್ಕೆ ಏನು ಫರ್ಟಿಲೈಸರ್ ಮಾಡಿ ಇಟ್ಕೊಂಡಿದ್ದೀನಿ ಅಂದರೆ, ಇದು ಈ ಸಿಪ್ಪೆ ನೀರನ್ನೆಲ್ಲನೂ ನಾನು ಏನು ಮಾಡ್ಕೋತೀನಿ ಅಂತಂದರೆ, ಈ ಜಗ್ಗಲ್ಲಿ ಇದನ್ನೆಲ್ಲ ಚೆನ್ನಾಗಿ ನಾನು ಚುಮ್ಕೊಬೇಕು. ನಾನು ಇದನ್ನು ನೋಡಿ, ಆ ಚುಮ್ಕೊಂಬಿಟ್ರೆ ಆ ನೀರು ಸಿಗುತ್ತಲ್ಲ, ಅದು ತುಂಬ ಸ್ಟ್ರಾಂಗಾಗಿರುತ್ತೆ ಫರ್ಟಿಲೈಸರ್. ಎಲ್ಲನೂ ಒಟ್ಟಿಗೆ ಹಾಕ್ಬಾರ್ದು ನಾವು. ಇದನ್ನು ಸಪ್ರೇಟ್ ಬೇರೆ ಗಿಡಗಳಿಗೆಲ್ಲ ಹಾಕಿಟ್ಕೊಂಡಿದ್ದೀನಿ. ಈ 1 ಲೀಟ್ರ್ ಅಂತ ಅಂದರೆ ಅರ್ಧ ಲೀಟ್ರ್ ನೀರಿಗೆ ಜಾಸ್ತಿ ಹಾಕಬೇಕು ನೀರು. ಫರ್ಟಿಲೈಸರ್ ಹಾಕ್ಬಿಟ್ರೆ ಗಿಡ ಹೋಗ್ಬಿಡತ್ತೆ. ಸಕ್ಕರೆನೂ ಹಾಕಿದ್ದೀನಿ, ಚೆನ್ನಾಗಿ ಬಂದಿದೆ ಬ್ಯಾಕ್ಟೀರಿಯಾ. ಈ ಥರ ಫುಲ್ಲು ಇದಾಗಬೇಕು, ನೀರು ಕಂದು ಬಣ್ಣ ಬರಬೇಕು ಥರ ಅದು ಫರ್ಟಿಲೈಸರ್ ಆಗಿದೆ ಅಂತ ಅರ್ಥ ತೋರಿಸುತ್ತೆ. ಈರುಳ್ಳಿ ಸಿಪ್ಪೆ, ಬಾಳೆಹಣ್ಣು ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಮಿಕ್ಸ್ ಆಗಿದೆ ಚೆನ್ನಾಗಿ.
ಈ ಥರ ಸಿಪ್ಪೆದೆಲ್ಲನೂ ನಾನು ಫರ್ಟಿಲೈಸರ್ ಉಂಡೆ, ಆ ಬಾಳೆಹಣ್ಣು ಸಿಪ್ಪೆ, ಈರುಳ್ಳಿ ಸಿಪ್ಪೆ, ಒಂಚೂರು ಸಕ್ಕರೆ ಮಿಕ್ಸ್ ಮಾಡಿದೆ ನಾನು, ಆಮೇಲೆ ಬೆಳ್ಳುಳ್ಳಿ ಸಿಪ್ಪೆ, ಇದನ್ನ ಒಂಚೂರು ಹಿಂಡಬೇಕು. ಟೈಟಾಗಿ ಹಿಂಡ್ರೆ ಅದು ಹೋಗುತ್ತೆ. ಇದನ್ನು ಡೈರೆಕ್ಟ್ ಬುಡದ ಹತ್ರ ಹಿಂಗೆ ಕೆಣಕಿ ಗೊಬ್ಬರದ ರೂಪದಲ್ಲಿ ಹಾಕ್ಬೋದು ನೋಡಿ. ಈ ಗೊಬ್ಬರದ ರೂಪದಲ್ಲಿ ಹಾಕಿದ್ದೀನಿ. ಆಮೇಲೆ ನಾನು ಕುರಿ ಗೊಬ್ಬರನ ಸ್ವಲ್ಪ ಒಂದು ಸ್ಟಾರ್ಟಿಂಗಲ್ಲಿ ಗಿಡ ಬಾಡೋಗಿದ್ದಾಗ ಹಾಕಿದ್ದು, ನಾನು ಇವಾಗ ಹಾಕ್ತಾಯಿದ್ದೀನಿ. ಇದನ್ನು ಏನು ಕೇರೇ ಮಾಡಿಲ್ಲ ಹೇಳ್ಬೇಕಂತ ಅಂದರೆ. ಈಗ ವಿಂಟರ್ ಸೀಸನ್ ಇದರಿಂದ ಕೇರ್ ಮಾಡಬೇಕು. ಒಂದಷ್ಟು ಕುರಿ ಗೊಬ್ಬರನ ಪೌಡರ್ ರೂಪ ಈ ಥರ ಹಿಂಗೆ ಹಾಕ್ಬಾರ್ದು, ಇದನ್ನು ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ಪೌಡರ್ ಇದೆ, ಆ ಪೌಡ್ರ್ ಹಾಕ್ತೀನಿ ನಾನು, ಯಾಕಂದರೆ ಅದು ಬೇಗ ಹೋಗುತ್ತೆ ಪೌಡರ್ ಮಾಡಿ ಇಟ್ಕೊಂಡಿರೋದು. ನೋಡಿ, ಪೌಡರ್ ಮಾಡಿ ಹಾಕ್ತಾ ಇದ್ದೀನಿ. ಇಲ್ಲಿ ಗುಡಿ ಗಿಡದ ಬುಡಕ್ಕೆ ಫರ್ಟಿಲೈಸರ್ ಹಾಕಿದ್ದೀನಿ ನಾನು, ಸ್ವಲ್ಪ ಅಷ್ಟೇ ಹಾಕಿದ್ದೀನಿ, ಸಾಕು ಇವು ಇಷ್ಟು. ಇದನ್ನು ಪೌಡರ್ ಹಾಕಿದ್ದೀನಲ್ಲ, ಈ ಪೌಡರ್ನ ಪೌಡರ್ ಮಾಡಿ ಇಟ್ಕೊಂಡು ಚೆನ್ನಾಗಿ ಒಣಗಿಸಿ ಹಾಕಿದ್ರೆ ಬೇಗ ಒಳ್ಳೆಯದು. ಒಂದೊಂದು ಸ್ಪೂನಷ್ಟು ಹಾಕ್ಕೊಬೇಕು ನಾವು. ಇದನ್ನು ಕುರಿ ಗೊಬ್ಬರ ಹಾಕಿದ್ದೀನಿ, ಹೂವು ಹೇಗೆ ಬರುತ್ತೆ ಅಂತ ನೋಡಿ. ಈ ಥರ ಬಾಟ್ಲಿಗಾಗಿ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಡೈರೆಕ್ಟಾಗಿ ಸ್ಪ್ರೇ ಮಾಡ್ಬೋದು ಅಂತ ಮಾಡ್ಬೋದು, ಏನಾಗಲ್ಲ ನೋಡಿ. ಇದನ್ನು ಕ್ಲೀನಾಗಿ ಸ್ಪ್ರೇ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ಹಿಂಗೆ ಸ್ಪ್ರೇ ಮಾಡಿದ್ರೂ ಅದು ಫರ್ಟಿಲೈಸರ್ ರೂಪದಲ್ಲೇ ಹೋಗುತ್ತೆ. ಪೆಸ್ಟಿಸೈಡು ಹೌದು, ಫರ್ಟಿಲೈಸರ್ ಹೌದು, ಎಲ್ಲ ಚಿಗುರ್ಕೊಂಬರಲಿ ಅಂತ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ನಾನು ಗಿಡದ ಬುಡಕ್ಕೂ ಹಾಕ್ಬೋದು ನೋಡಿ. ಈ ಥರ ಸ್ಪ್ರೇ ಮಾಡಿದ್ರೆ ಇಲ್ಲಿ ಟೊಮೆಟೊ ಇರುತ್ತಲ್ಲ, ಹಿಂದೆಗಡೆಯಿಂದನೂ ಸ್ಪ್ರೇ ಮಾಡಬೇಕು. ಯಾಕಂದರೆ ಟೊಮೆಟೊ ಇರುತ್ತಲ್ಲ, ಎಲ್ಲೆಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿ ಹೋಗ್ತವೆ, ಎಲ್ಲೆಲ್ಲಿ ಚಿಗುರಿರುತ್ತೆ ಅಲ್ಲೆಲ್ಲ ಮಾಡಬೇಕು. ಅದು ಹರಳೋಕ್ಕೆ ಸಹಾಯ ಮಾಡುತ್ತೆ, ಬೇಗ ಹೂವು ಹಾಕೊಂಬರುತ್ತೆ ಎಲ್ಲ. ಇದಕ್ಕೆ ಬೇಕಾದ್ರೆ ನಾನು ಫರ್ಟಿಲೈಸರ್ಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಾಗಿದೆ, ಇಷ್ಟು ಫರ್ಟಿಲೈಸರ್ ಆಗಿದೆ, ಎಲ್ಲ ಗಿಡಕ್ಕೂ ಹಾಕೋಬೋದು. ಸ್ವಲ್ಪ ಸ್ವಲ್ಪ ಎತ್ಕೊಂಡು ನೀರನ್ನ ಮಿಕ್ಸ್ ಮಾಡಿ ಹಾಕಿ, ಡೈರೆಕ್ಟಾಗಿ ಹಾಕಬೇಡಿ. ಈ ಥರ ಎಲ್ಲ ಫರ್ಟಿಲೈಸರ್ನ ಸ್ಪ್ರೇ ಮಾಡಿ ಇಟ್ಟಿದ್ದೀನಿ, ಎಲ್ಲ ಸ್ಪ್ರೇ ಮಾಡಿ. ಈಗ ಅದನ್ನು ಗಿಡದ ಬುಡಕ್ಕೆ ಹಾಕಬೇಕು. ಗಿಡದ ಬುಡಕ್ಕೂ ಹಾಕ್ತಾಯಿದ್ದೀನಿ. ಇದರಲ್ಲಿ ಸ್ವಲ್ಪ ನೀರು ತಗೊತಾ ಇದ್ದೀನಿ ಈ ಡ್ರೈ ಫರ್ಟಿಲೈಸರ್ನ. ತದನಂತರದಲ್ಲಿ ಇದನ್ನು ಹಾಕ್ತಾಯಿದ್ದೀನಿ ಡೈರೆಕ್ಟಾಗಿ ನೀರು ಹಾಕಿ ಮಿಕ್ಸ್ ಮಾಡಿ. ಸರಿ, ಹಿಂಗೆ ಹಾಕಿದ್ರೆ ಫರ್ಟಿಲೈಸರ್ ಕ್ಲೀನಾಗಿ ಕುಡಿಯುತ್ತೆ ಗಿಡ. ನೋಡಿ ಹೆಂಗಿದೆ ಗಿಡ. ಈಗ ಮತ್ತೆ ಇನ್ನೂ ಚೆನ್ನಾಗಿ ನಮಗೆ ಬುಷಿಯಾಗಿ ಬರಬೇಕಿದು. ಅದಕ್ಕೆ ಅಲ್ಲಲ್ಲೇ ಕಟ್ಟಿಂಗ್ ಮಾಡ್ತಾಯಿದ್ದೀನಿ ನಾನು. ಆಲ್ರೆಡಿ ಕಟ್ಟಿಂಗ್ ಮಾಡಿದ್ದೀನಿ, ಕಡ್ಡಿ ಹಾಕಿದ್ದೀನಿ. ನೋಡಿ ಹೇಗೆ ಚಿಗುರು ಬರುತ್ತೆ ನೋಡಿ. ಈ ಕೋಕೋ ಪಿಟ್ಟಲ್ಲಿ ಹಾಕ್ಬಿಟ್ಟು ಟೈಟಾಗಿ ಇದನ್ನು ಪ್ರೆಸ್ ಮಾಡಿ, ಬಿಸಿಲು ಬೀಳ್ದಿರಲ್ಲ, ರೇನ್ ಶ್ಯಾಡೋ, ಈಗ ಅರ್ಧ ಬಿಸಿಲು ಅರ್ಧ ಇದಿರುತ್ತಲ್ಲ ಆ ಜಾಗದಲ್ಲಿ ಇರಬೇಕು. ತುಂಬ ಮಳೆನೂ ಆಗಬಾರ್ದು ಕಟ್ಟಿಂಗ್ಗೆ, ಯಾಕಂದರೆ ಇದು ಕಟ್ಟಿಂಗ್ ಸೀಸನ್ ಅಂತಲೇ ಇರುತ್ತೆ, ರೈನಿ ಸೀಸನ್ ಅಲ್ವಾ. ಈಗ ಫುಲ್ಲು ಟೆಂಪ್ರೇಚರ್ ವೆದರಿಂದ ಯಾವುದೇ ಕಡ್ಡಿ ನೆಡ್ತಿದ್ರು ಎಲ್ಲ ಚೆನ್ನಾಗಿ ಚಿಗುರ್ಕೊಂಡು ಬರ್ತಾಯಿದೆ. ನಾನು ಅದು ಹಳೇದೊಂದು ಇದಿತ್ತು, ಅದಕ್ಕೆ ಹಾಕೊಂಡು ಇಟ್ಕೊಂಡಿದ್ದೀನಿ. ಇದು ನೀವು ಯಾವ್ದಕ್ಕೆ ಯಾವ ಸೈಜಲ್ಲಿ ಬೇಕಾದರೂ ಹಾಕ್ಬೋದು.
ಆ ಥರ ಅಷ್ಟು ಇಷ್ಟನೂ ನಾನು ದಪ್ಪ ದಪ್ಪ ಎಲೆ ಎಲ್ಲ ತೆಗೆದುಬಿಟ್ಟಿದ್ದೀನಿ, ಮತ್ತು ಬರಲ್ಲ ಅಂತ. ಬೇಗ ಚಿಗುರು ಬರೋಕ್ಕೆ ಈ ದಪ್ಪ ದಪ್ಪ ಎಲೆ ಎಲ್ಲ ತೆಗೆದುಬಿಡಬೇಕು. ಕೋಕೋ ಪೀಟ್ ಹಾಕಿ ಫುಲ್ಲು ನೀರು ವಾಟರ್ ಮಾಡಬೇಕು. ಇದನ್ನು ನಾನು ರೇನ್ ಶ್ಯಾಡೋದಲ್ಲಿ ಇಡ್ತೀನಿ ನೋಡಿ. ಇಲ್ಲಿ ನಾನು ಪುದೀನ ಅದರಲ್ಲೇ ಒಂದು ಪುದೀನ ಕಡ್ಡಿ ಹಾಕಿದೆ, ಅದು ಫುಲ್ಲು ಚಿಗುರ್ಕೊಂಬರ್ತಾ ಇದೆ. ನನ್ನ ಚೆನ್ನಾಗಿ ನೀರೋದಿ ಇನ್ನೊಂಚೂರು ಗೊಬ್ಬರ ಹಾಕಿದ್ರೆ ಫುಲ್ಲು ಬಂದ್ಬಿಡುತ್ತೆ. ನಾನು ಇವಾಗ ಏನೇನು ಗೊಬ್ಬರ ಹಾಕ್ತೀನಿ ಅನ್ನೋದನ್ನ ಹೇಳ್ತೀನಿ.
ಇವಾಗ ರೇಖಾ ಅವರು ಅವರ ಮಲ್ಲಿಗೆ ಗಿಡವನ್ನು ಯಾವ ರೀತಿ ಕೇರ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ.
003 number Gayatri Hobbies ಕೊಟ್ಟದ್ದು ಗಿಡ ಇದು. ಎಷ್ಟು 6 ತಿಂಗಳಾತೇನ ಸುಮಾರು ಕೊಟ್ಟು. ಇಷ್ಟು ದೊಡ್ಡ ಚಿಗುರಿ, 3-4 ಸಲ ಹೂವಾಜು, 9 ಹೂವಾಜು. ಅದಕ್ಕೆ ಈಗ ಚಿಗುರ್ತಾ ಇದ್ದು. ನಾನು ಈಗ ಬೆಳ್ಳುಳ್ಳಿ ಸಿಪ್ಪೆ, ಉಳ್ಳಾಗಡ್ಡೆ ಸಿಪ್ಪೆ, ಎಲ್ಲ ಆರೆಂಜ್ ಸಿಪ್ಪೆ ಎಲ್ಲ ಮಲ್ಚಿಂಗ್ ಮಾಡಿಟ್ಟಿದ್ದೆ. ಮತ್ತು ದಿನ 4-4 ದಿನ ಬಿಟ್ಟು ಅದಕ್ಕೆ ಅಕ್ಕಿ ತೊಳೆದ ನೀರು, ಹಾಲು ತಪ್ಪಲೆ ತೊಳೆದದ ನೀರು ಎಲ್ಲ ಹಾಕ್ತಾ ಇದ್ದೆ. ಇಷ್ಟು ದೊಡ್ಡ ಚಿಗುರಿದ್ದು. ಧನ್ಯವಾದಗಳು.
ಥರ್ಡ್ ಪ್ರೈಸ್ ಬಂದಿರುವಂಥ ಚಿರಾಗ್ ಅವರಿಗೆ ಕಂಗ್ರ್ಯಾಚುಲೇಷನ್ಸ್, ಹಾಗೆಯೇ ರೇಖಾ ಅವರಿಗೆ ಕಂಗ್ರ್ಯಾಚುಲೇಷನ್ಸ್. ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.